ಎಂಥ ಶಾಕಿಂಗ್ ನ್ಯೂಸ್ ಅಂತ ಕೇಳ್ತೀರಾ ಸ್ನೇಹಿತರೆ? ಹೌದು, ಕುರಿಗಾಯಿ ಹನುಮಂತ ನಿಜಕ್ಕೂ ಏನಾಯಿತು, ಆಸ್ಪತ್ರೆಗೆ ಸೇರ್ಕೊಂಡಿರೋದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ. ಕುರಿಗಾಯಿ ಹನುಮಂತ ಈಗ ಚಿತ್ರರಂಗದಲ್ಲಿ ಎಲ್ಲೂ ಕೂಡ ಕಾಣಸಿಗುತ್ತಿಲ್ಲ ಅಂತಲೇ ಹೇಳ್ಬೋದು. ಹೌದು, ಈತ ಯಾವ ಕಡೆಯೂ ಕೂಡ ಕಾಣಸಿಗ್ತಿಲ್ಲ. ಈತ ಡಿ ಕೆ ಡಿ ಸರಿಗಮಪ ಆದ ನಂತರ ಇನ್ನೆಲ್ಲೂ ಕೂಡ ಕಾಣಸಿಗುತ್ತಿಲ್ಲ. ಆದರೆ ಒಂದು ಎಲ್ಲ ವೀಕ್ಷಕರು ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂತಂದರೆ, ಈ ಸತಿ ಬಿಗ್ ಬಾಸ್ಗೆ ಕುರಿಗಾಯಿ ಹನುಮಂತ ಬರೋದು ಬಹುತೇಕ ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಈ ಬಾರಿಯ ಬಿಗ್ ಬಾಸ್ಗೆ ಕುರಿಗಾಯಿ ಹನುಮಂತ ಬರೋದು ಬಹುತೇಕ ಕನ್ಫರ್ಮ್ ಆಗಿದೆ. ಬಿಗ್ ಬಾಸ್ಗೆ ಕುರಿಗಾಯಿ ಹನುಮಂತ ಬಂದರೆ ನಿಮಗೆ ಗೊತ್ತಲ್ಲ ಇನ್ನು ಯಾವ ಮಟ್ಟಿಗೆ ಟಿ ಆರ್ ಪಿ ಇರುತ್ತೆ ಎಂಬುದು ನೀವು ಈಗಾಗಲೇ ಅಂದಾಜಿಸ್ಬೋದು ಸ್ನೇಹಿತರೆ. ಹೌದು, ಇನ್ನು ಇದೇ ಸಂದರ್ಭದಲ್ಲಿ ಈಗ ಸದ್ಯ ಕುರಿ ಕಾಯ್ಕೊಂಡು ಈಗ ಊರಿನಲ್ಲಿ ಇದ್ದಾರೆ, ಹಾಗೆ ಆರಾಮಾಗಿದ್ದಾರೆ ಅಂತ ಕೂಡ ಹೇಳಾಗ್ತಿತ್ತು. ಈಗ ಸದ್ಯ ಮೊನ್ನೆಯಿಂದ ಅವರಿಗೆ ತೀವ್ರವಾದ ಜ್ವರ ಕಾಣಿಸ್ಕೊಂಡಿದೆ. ಅದಕ್ಕೆ ಅವ್ರಿಗೆ ಅವರು ಚಿಕ್ಕೋಡಿಯಲ್ಲಿರುವಂಥ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ಅವರಿಗೆ ತುಂಬಾ ಜ್ವರ ಕಾಣಿಸ್ಕೊಂಡಿದ್ದಂತೆ, ಹಾಗೆ ಸ್ವಲ್ಪ ಅವರಿಗೆ ಅಂಶಕ್ಕೆ ಭೇದಿ ಕೂಡ ಆಗಿತ್ತಂತೆ. ಈ ಎಲ್ಲ ಕಾರಣಗಳಿಂದಾಗಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಟ್ಟು ಕೊಟ್ಟು ಈಗ ಪರವಾಗಿಲ್ಲ, ಈಗ ಸ್ವಲ್ಪ ಸರಿಯಾಗಿದ್ದಾರೆ, ಈಗ ವಾಪಸ್ ಮತ್ತೆ ಮನೆಗೆ ಬಂದಿದ್ದಾರೆ ಅಂತ ಕೂಡ ಈಗ ಹೇಳಲಾಗ್ತಿದೆ. ಇನ್ನೊಂದು ಎರಡು ತಿಂಗಳಲ್ಲಿ ಇವ್ರ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಹನುಮಂತ ಅವ್ರದ್ದು. ಒಳ್ಳೆಯದಾಗಲಿ.